अभी एक फैशन हो गया है अभी एक फैशन हो गया है आंबेडकर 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 इतना नाम अगर भगवान का लेते हैं तो सात जन्मों तक स्वर्ग मिल जाता अच्छी बात है ना ना सुनिए तो नहीं है सिर्फ बिहार की बात नहीं है महाराष्ट्र में इन्होंने चीटिंग की हमने सवाल पूछे इलेक्शन कमीशन से वोटर लिस्ट दिखाइए। इन्होंने वोटर लिस्ट नहीं दिखाई हमने कहा कि वीडियोग्राफी दिखा दीजिए वीडियोग्राफी का कानून बदल दिया एक करोड़ नए वोटर्स आए थे महाराष्ट्र में और इलेक्शन चोरी किया कर्नाटक में हमने रिसर्च की है थोड़ी कर्नाटक में हमने भयंकर चोरी पकड़ी है मैं ब्लैक एंड व्हाइट में आपको दिखाऊंगा इलेक्शन कमीशन को दिखाऊंगा ठीक है ब्लैक एंड व्हाइट में कि कैसे चोरी की जाती है कहाँ की जाती है तो कर्नाटक में ब्लैक एंड व्हाइट में है हमारे हाथ में ठीक है ब्लैक एंड व्हाइट और यही काम इनको पता लग गया है लोकसभा चुनाव की बात हमने हमने एक कंस्टिट्युंसी चुनी वहाँ पे हमने डीप डाइव किया क्योंकि प्रॉब्लम क्या है ये वोटर लिस्ट देते हैं पेपर में और पेपर की जब वोटर लिस्ट आती है उसको एनालाइज किया नहीं जा सकता तो एक कंस्टिटुएंसी ने हमने पूरी की पूरी वोटर लिस्ट ली उसको डिजिटल फॉर्मेट किया छह महीने लगे हमने मगर हमने सारा का सारा मतलब इनका सिस्टम निकाल दिया ये कैसे करते हैं कौन वोट करता है कहाँ से वोट होता है कैसे नए वोटर बनते हैं पूरा का पूरा हमें मालूम नहीं।, तो तो नहीं नहीं अब इनको समझ आ हाँ गई बात नहीं ठीक है और अब इन्होंने क्या किया है कि अब हम बिहार का पूरा का पूरा सिस्टम नए तरीके से करेंगे वोटर डिलीट करेंगे और नए तरीके से वोटर डिसीट हिंदुस्तान में इलेक्शन चोरी किए जा रहे हैं ये रियलिटी है हिंदुस्तान चोरी थैंक यू थैंक यू सर थैंक यू सर ಶ್ರೀಯಂಕರಣ ವೀಕ್ಷಕರೇ ಇವತ್ತಿನ ಪ್ರಮುಖ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ ಇವತ್ತು ನಿಮ್ ಮುಂದೆ ನಾವು ತರ್ತಾ ಇರ್ತಕ್ಕಂತ ಸುದ್ದಿ ವಿಶ್ಲೇಷಣೆ ಏನಂತಂದ್ರೆ ರಾಹುಲ್ ಗಾಂಧಿ ರಾಹುಲ್ ಗಾಂಧಿ ಇವತ್ತು ಸದನದ ಹೊರಗೆ ಒಂದು ದೊಡ್ಡ ಬಾಂಬನ್ನ ಆ ಮೋದಿ ಸರ್ಕಾರದ ಮೇಲೆ ಆ ಮತ್ತು ಆ ಚುನಾವಣಾ ಆಯೋಗದ ಮೇಲೆ ಒಂದು ದೊಡ್ಡ ಬಾಂಬನ್ನ ಏನೋ ದೊಡ್ಡ ಬಾಂಬ್ ಅಂತಂದ್ರೆ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು ಏನಂತಂದ್ರೆ ಭಯಂಕರ್ ಚೋರಿ ಭಯಂಕರ್ ಚೋರಿ ವಾಹೆ ಅಂತ ಹೇಳಿ ರಾಹುಲ್ ಗಾಂಧಿ ಏನ್ ಅಂತ ಇದ್ರು ಮತ್ತೆ ಅದನ್ನ ನಾವು ಬಹಳ ಬೇಗ ಅದನ್ನ ಎಕ್ಸ್ಪೋಸ್ ಮಾಡ್ತೀವಿ ಈ ಮತಗಳ ಕಳೆತನ ಹೇಗ್ ಮಾಡ್ತಾ ಇದಾರೆ ಅಂತ ಹೇಳಿ ಎಕ್ಸ್ಪೋಸ್ ಮಾಡ್ತೀವಿ ಅದರಲ್ಲೂ ಕರ್ನಾಟಕದ ಕರ್ನಾಟಕದ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ನಾವು ಅದರ ಡೀಪ್ ಡೈವ್ ಮಾಡಿ ಸರ್ವೆ ಮಾಡಿದೀವಿ ಅವ್ರು ಹೇಗೆ ಮತಗಳ ಕಳೆತನ ಮಾಡ್ತಾರೆ ಅಂತ ಹೇಳಿ ಪತ್ತೆ ಮಾಡಿದೀವಿ ಅಂತ ಹೇಳಿ ತೋರಿಸ್ತೇವೆ ಇವತ್ತು ಮಾತನಾಡ್ತಾ ರಾಹುಲ್ ಗಾಂಧಿ ಅವರು ಲೋಕಸಭಾ ಮಾತಾಡ್ತಾ ಇರ್ತಾರೆ ವಿಲ್ ಅ ಬಿಗ್ ಅಂಡ್ ಆಫ್ಟರ್ ಇನ್ವೆಸ್ಟಿಂಗ್ ಒನ್ ಲೋಕಸಭಾ ಸೀಟ್ ಇನ್ ಕರ್ನಾಟಕ ಇನ್ ಕರ್ನಾಟಕ ವಿ ಹಾವ್ ಔಟ್ ಭಯಂಕರ್ ಚೋರಿ ಮ್ಯಾಸ್ಯೂಫ್ಟ್ ಐ ವಿಲ್ ಶೋ ಇಟ್ ಇನ್ ಬ್ಲಾಕ್ ಅಂಡ್ ವೈಟ್ ಬ್ಲಾಕ್ ಅಂಡ್ ವೈಟ್ ಬ್ಲಾಕ್ ಅಂಡ್ ವೈಟ್ ಅಂತ ಮೂರು ಸಲ ಹೇಳ್ತಾರೆ ಅಂಡ್ ಎಲೆಕ್ಷನ್ ಕಮಿಷನ್ ಐ ವಿಲ್ ಶೋ ಇನ್ ಬ್ಲಾಕ್ ಅಂಡ್ ವೈಟ್ ಹೌ ದ ಚೋರಿ ಈಸ್ ಡನ್ ಅಂಡ್ ಫ್ರಮ್ ವೇರ್ ಎಲ್ಲಿ ಕಳತನ ಮಾಡೋರು ಹೇ ಕಳ್ತನ ಮಾಡೋರು ಹೇಳ್ತೀನಿ ವಿ ಹ್ಯಾವ್ ಇಟ್ ಇನ್ ಬ್ಲಾಕ್ ಅಂಡ್ ವೈಟ್ ವಿ ಹ್ಯಾವ್ ಇಟ್ ಬ್ಲಾಕ್ ಅಂಡ್ ವೈಟ್ ಇನ್ ಇನ್ ಕರ್ನಾಟಕ ಬಹುಶಃ ನಾನು ನನಗೆ ಅನಿಸ್ತಾರದು ಇದು ನಾನು ಅಡಿಯಲ್ಲಿ ಮಧ್ಯಾಹ್ನ ಕೂಡ ನೇರ ಪ್ರಸಾರದಲ್ಲಿ ಹೇಳಿದ್ದೀನಿ ಡಿ ಕೆ ಸುರೇಶ್ ಅವರ ರಾಮನಗರ ಕ್ಷೇತ್ರ ರಾಮನಗರ ಕನಕಪುರ ಕ್ಷೇತ್ರ ಕನಕಪುರ ಕ್ಷೇತ್ರದಲ್ಲಿ ಅನ್ಸುತ್ತೆ ಬಿಟ್ರೆ ಆ ಬೆಂಗಳೂರಿನ ದ ಸೌತ್ ಬೆಂಗಳೂರು ಸೌತ್ ಕ್ಷೇತ್ರ ಇವೆರಡರಲ್ಲಿ ಯಾವ್ದಾದ್ರು ಒಂದು ಕ್ಷೇತ್ರ ಆಗಿರಬಹುದು ಅಂತ ಹೇಳಿ ಆ ನನಗನಿಸಿಕೆ ಇದರಲ್ಲಿ ಬಹುಶಃ ಕನಕಪುರ ಕ್ಷೇತ್ರ ಬಂದಿ ನಾವು ಅನ್ಕೊಳ್ಳೋಣ ಅಸಾಧ್ಯತೆಯೇ ಜಾಸ್ತಿ ಇರ್ತಕ್ಕಂಥದ್ದು ಐ ವಿಲ್ ಶೋ ಇನ್ ಬ್ಲಾಕ್ ಅಂಡ್ ವೈಟ್ ಹೌ ದ ಚೋರಿ ಇಸ್ ಡನ್ ಅಂಡ್ ಫ್ರಮ್ ವೇರ್ ವಿ ಹ್ಯಾವ್ ಟು ಬ್ಲಾಕ್ ಅಂಡ್ ವಿ ಹ್ಯಾವ್ ಇಟ್ ಇನ್ ಬ್ಲಾಕ್ ಅಂಡ್ ವೈಟ್ ಇನ್ ಕರ್ನಾಟಕ ಅವರು ಹೇಳ್ತಾರೆ ದೇ ನೋ ದಟ್ ವಿ ಹ್ಯಾವ್ ಅಂಡರ್ಸ್ಟುಡ್ ದೇರ್ ಗೇಮ್ ಅವ್ರಿಗೆ ಗೊತ್ತಾಗಿದೆ ನಾವು ಅವ್ರ ಗೇಮನ್ನು ಪತ್ತೆ ಮಾಡಿದೀವಿ ಅಂತೇಳಿಕ್ಸ್ಟಿಟ್ಯೂನ್ಸಿ ನಾವು ಒಂದು ಕಾನ್ಸ್ಟಿಟ್ಯೂಷನ್ ತೆಗೆದುಕೊಂಡು ಡಿಡ್ ಡೀಪ್ ಡೈ ಅದಕ್ಕೆ ಮುಡುಗಿದೋ ಪ್ರಾಬ್ಲಮ್ ಈಸ್ ದಟ್ ದೇ ಗಿವ್ ಅ ವೋಟರ್ ಲಿಸ್ಟ್ ಆನ್ ಪೇಪರ್ ಅಂಡ್ ಪೇಪರ್ ಲಿಸ್ಟ್ ಕೆನಾಟ್ ಬಿ ಅನಲೈಸ್ಡ್ ಇದನ್ನ ನೀವು ಪೇಪರ್ ಲಿಸ್ಟ್ ಕೊಡ್ತೀರಾ ಅದನ್ನು ನೀವು ಅನಲೈಸ್ ಮಾಡೋಕ್ಕಾಗಲ್ಲ ಇದನ್ನ ನೀವು ನಾವು ಕೇಳ್ತಾ ಇರ್ತಕ್ಕಂಥದ್ದು ಮಿಷಿನ್ ರೀಡಬಲ್ ಡಾಟಾ ಕೊಡಿ ಮಿಷಿನ್ ರೀಡಬಲ್ ಡಾಟಾ ಕೊಡಿ ಅಂತ ಹೇಳ್ತಾ ಅದನ್ನ ಅವರು ಕೊಡಲ್ಲ ಇಟ್ ನಮ್ಗೆ ಸಿಕ್ಸ್ ಮಂತ್ಸ್ ಆಯ್ತು ಡಾಟಾ ಎಂಟ್ರಿ ಮಾಡಿ ಬಟ್ ವಿ ಅನ್ಕವರ್ಡ್ ದೇರ್ ಹೋಲ್ ಸಿಸ್ಟಮ್ ಹೌ ದೇ ಡೂ ಇಟ್ ಹೂ ವೋಟ್ಸ್ ಫ್ರಮ್ ವೇರ್ ನ್ಯೂ ವೋಟರ್ ಆರ್ ಬ್ರಾಟ್ ಹೊಸ ಮತದಾರರವರು ಎಲ್ಲಿಂದ ತಂದ್ರು ಹೇ ವೋಟ್ ಹಾಕಿದ್ರು ಅಂತ ಹೇಳಿ ಪತ್ತೆ ಮಾಡಿದೀವಿ ಅಂತ ಹೇಳ್ತಾರೆ ರೋಲ್ ಇನ್ ಬಿಹಾರ್ ವೇರ್ ಬೋಲ್ ಅಫಿಶಿಯಲ್ ಫ್ರಾಮ್ ದಟ್ ಓವರ್ ಫಿಫ್ಟಿ ಮಿಸ್ಸಿಂಗ್ ಫ್ರಮ್ ದೇರ್ಜಿಸ್ಟರ್ಡ್ ಅಡ್ರೆಸ್ ಅನದರ್ ಐವತ್ತೆರಡು ಲಕ್ಷ ಜನ ಇಲ್ಲ ಅಂತ ಹೇಳ್ತಾರೆ ಐವತ್ತೆರಡು ಲಕ್ಷ ಜನ ಎಲ್ಲಿದ್ದಾರೆ ಅಂತಂದ್ರೆ ಇವತ್ತು ಇವತ್ತು ಒಬ್ಬ ಸಂಸದ ಆರ್ ಜೆ ಡಿ ಯ ಸಂಸದ ಬಿಜೆಪಿಯ ಭಾಗ ಆಗಿರ್ತಕ್ಕಂಥ ಸಂಸದ ಅವರು ಗಿರಿಧರ್ ಯಾದವ್ ಗಿರಿಧರ್ ಯಾದವ್ ಅನ್ನೋರು ಅವರ ಒಂದು ಹೇಳಿಕೆ ಕೂಡ ಹಾಕ್ತೀವಿ ನೋಡಿ ಗಿರಿಧರ್ ಯಾದವ್ ಹೇಳ್ತಾರೆ ಎಲೆಕ್ಷನ್ ಕಮಿಷನ್ಗೆ ವ್ಯವಹಾರಿಕ ಜ್ಞಾನ ಇಲ್ಲ ನನ್ನ ದಾಖಲಾತಿ ತೆಗೆದುಕೊಳ್ಳೋಕೆ ನನಗೆ ಹತ್ತು ದಿನ ಬೇಕಾಯ್ತು ನನ್ ಮಗ ಅಮೇರಿಕಾದಲ್ಲಿ ಇದ್ದಾನೆ ಅವನು ಬಂದು ಹೆಂಗ್ ದಾಖಲಾತಿ ಕೊಡಕ್ ಸಾಧ್ಯ ಇಲ್ಲಿ ಗಿರಿಧರ್ ಯಾದವ್ ಹೇಳ್ತಾರೆ ಕಾಮನ್ ಸೆನ್ಸ್ ಇಲ್ಲ ಈ ಚುನಾವಣೆ ಆಗೋಕೆ ಅಂತ ಹೇಳ್ತಾರೆ ಪಾರ್ಟಿ ಬೇರೆ ನನ್ನ ವೈಯಕ್ತಿಕ ಹೇಳಿಕೆ ಬೇರೆ ನಾನು ಇವತ್ತು ಸದ್ಯ ಹೇಳ್ದೆ ಇದ್ರೆ ನಾನು ಎಂ ಪಿ ಯಾಕೆ ಆಗಿರ್ಬೇಕು ನಾನು ಅಂತ ಹೇಳ್ತಾರೆ ಇದು ಅಲ್ಲಿ ಅವ್ರು ಕೊಡ್ತಕ್ಕಂತ ಮಾತು ಇಟ್ ಜಸ್ಟ್ ಅಬೌಟ್ it just it's not just about 52 lakhs it is not just about bihar The cheated they cheated in maharashtra maharashtra really, they have cheated at least 1 crore voters 1 crore ask them show us in voters list we asked them show us the voter list they did not show voter list we asked for videography ದೇ ಚೇಂಜ್ ಇಡ್ ವೈ ದೇ ಚೇಂಜ್ ಇಡ್ ಯಾಕೆ ಅವರು ಕಾನೂನು ಬದಲಾಯಿಸಿದ್ರು ಒನ್ ಕ್ರೋರ್ ನ್ಯೂ ವೋಟರ್ಸ್ ಹ್ಯಾಡ್ ಕಮ್ ಇನ್ ಮಹಾರಾಷ್ಟ್ರ ಅಂಡ್ ಎಲೆಕ್ಷನ್ ವಾಸ್ ಇಡೀ ಎಲೆಕ್ಷನ್ ಕದ್ರು ಕಾಂಗ್ರೆಸ್ ಏನು ಲೀಡರ್ ರಾಹುಲ್ ಗಾಂಧಿ ಹೇಳ್ತಾ ಇರ್ತಕ್ಕಂಥದ್ದು ಕೊನೆಗೆ ಅವ್ರು ಹೇಳ್ತಾರೆ ಇಂಡಿಯಾ ಬ್ಲಾಕ್ ವುಡ್ ಫೈಟ್ ಫಾರ್ ಪೀಪಲ್ಸ್ ರೈಟ್ಸ್ ಫ್ರಮ್ ಪಾರ್ಲಿಮೆಂಟ್ ಟು ಸ್ಟ್ರೀಟ್ಸ್ मु संसाटन सभा पब्लिक इन सी मैनारीटी ब्रदर्स इन देमर सीट क्वैटली The India Alliance will fight for people's rights from Parliament to the streets. Rahul Gandhi. Now, The opposition has been staging protests in both houses, of Parliament, accusing Election Commission special intention revision (SIR) exercise of being a deliberate attempt to disenfranchise, disenfranchise voters in Bihar ahead of the assembly election. ಫ್ರಾನ್ಸ್ ಇಡೀ ಮತಗಳನ್ನ ಕರೀತಕ್ಕಂಥ ವ್ಯವಸ್ಥೆಯನ್ನ ಇವರು ಮಾಡ್ತಾ ಇದ್ದಾರೆ ಸೊ ಇದನ್ನ ನಾವು ಪತ್ತೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಇದ್ರ ಮಧ್ಯ ಕರ್ನಾಟಕದಲ್ಲಿ ಬ್ಲಾಕ್ ಅಂಡ್ ವೈಟ್ ಮಾಡಿ ಒಂದು ಕೋಟಿ ಮತಗಳನ್ನು ರಾಹುಲ್ ಗಾಂಧಿ ಮೆನ್ಷನ್ ಮಾಡ್ತಾ ಇದ್ದಾರೆ ಮತ್ತು ಇಡೀ ಚರ್ಚೆ ಇಡೀ ಚರ್ಚೆಯಲ್ಲಿ ತೇಜಸ್ವಿ ಯಾದವ್ ತೇಜಸ್ವಿ ಯಾದವ್ ಸದನದಲ್ಲಿ ಮಾತನಾಡ್ಬೇಕಾದ್ರೆ ಸದನ ಮಾತಾಡ್ಬೇಕಾದ್ರೆ ಸ್ಪೀಕರ್ ಅವರು ಮಾತನಾಡೋದಕ್ಕೆ ಅವಕಾಶ ಕೊಡೋ ಪ್ರಯತ್ನ ಮಾಡ್ತಾ ಇರ್ತಾರೆ ಐ ಆರ್ ಬಗ್ಗೆ ಮಾತನಾಡೋಕೆ ಅವಕಾಶ ಕೊಡ್ತಾರೆ ಆದ್ರೆ ಅಲ್ಲಿನ ಉಪಮುಖ್ಯಮಂತ್ರಿ ಆ ಮತ್ತು ಬಿಜೆಪಿ ಸದಸ್ಯರು ಸದನ ನಡೆಯೋದಕ್ಕೆ ಬಿಡೋದಿಲ್ಲ ಕೊನೆಗೆ ಸಿಟ್ಟಿಗೆದ್ದ ಸ್ಪೀಕರ್ ಏನ್ರಿ ನೀವು ಮುಖ್ಯಮಂತ್ರಿಯಾಗಿ ನೀವು ತೀರ್ಮಾನ ಮಾಡ್ತೀರಾ ಸ್ಪೀಕರ್ ಆಗಿ ನಾನ್ ಸದನ ನಡೆಸ್ಬೇಕಾ ಅಂತ ಹೇಳಿ ಸದನವನ್ನ ಮುಂದೂಡಿ ಹೋಗ್ತಾರೆ ಮತ್ತೆ ಅವ್ರು ಬಯ್ಯೋ ಭಾಷೆ ತೋರ್ಸೋ ಆಂಗಿಕ ಭಾಷೆ ನೋಡಿದ್ರೆ ಗೊತ್ತಾಗುತ್ತೆ ಸೊ ಯಾವ ಮಟ್ಟಕ್ಕೆ ಬಿಹಾರದಲ್ಲಿ ಬಿಜೆಪಿ ಮತ್ತು ಜೆ ಆರ್ ಜೆ ಆ ಆರ್ ಜೆ ಡಿ ನಡುವೆ ಹೇಗೆ ಅಲ್ಲಿ ಯುದ್ಧ ನಡೀತಿದೆ ನಡೀತಾ ಇದೆ ಅಂತ ಹೇಳಿ ನಿತೀಶ್ ಕುಮಾರ್ ಅವರ ಪಕ್ಷದ ಹಾಗೇನೆ ಆಂಧ್ರ ಪ್ರದೇಶದಲ್ಲಿ ಇದನ್ನೇ ಚಂದ್ರಬಾಬು ನಾಯ್ಡು ಈಗಾಗಲೇ ಪತ್ರ ಬರೆದು ಬಿಟ್ಟಿದ್ದಾರೆ ಚುನಾವಣಾ ಆಯೋಗಕ್ಕೆ ನಮ್ ರಾಜ್ಯದಲ್ಲಿ ನೀವು ಮಾಡಬೇಡಿ ಇದನ್ನ ಪಶ್ಚಿಮ ಬಂಗಾಳ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಕೂಡ ಬರ್ದು ಬಿಟ್ಟಿದ್ದಾರೆ ಮಾಡಬೇಡಿ ನಮ್ಮ ರಾಜ್ಯದಲ್ಲಿ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇನ್ನೂ ಎಚ್ಚೆತ್ತುಕೊಂಡಿಲ್ಲ ನಾಳೆ ಅವರನ್ನ ದೆಹಲಿ ಕರೆಯಲಾಗಿದೆ ಬಹುಶಃ ಈ ಒಂದು ಕ್ಷೇತ್ರ ಯಾವ ಕ್ಷೇತ್ರ ಅಂತ ಹೇಳಿ ಪತ್ತೆ ಮಾಡಿ ಅದನ್ನ ಹೇಳ್ತಾರೆ ಇದು ಈ ಎಲೆಕ್ಷನ್ ಇಷ್ಟೆಲ್ಲಾ ನಡುವೆ ಇವತ್ತು ತೇಜಸ್ವಿಯಾದವರು ಒಂದು ಸಂದರ್ಶನ ಒಂದು ಚಾನಲ್ಗೆ ನ್ಯೂಸ್ ಗೆ ಸಂದರ್ಶನ ಕೊಡುವ ಸಮಯದಲ್ಲಿ ಹೇಳಿದರು ನಾವು ನಾನಂತೂ ಫ್ರಂಟ್ ಲೈನ್ ಅಲ್ಲಿ ಇದ್ದೀನಿ ಈ ರೀತಿ ಇವರು ಎಲೆಕ್ಷನ್ ವೋಟ್ನ ಕದ್ದು ಐವತ್ತೆರಡು ಲಕ್ಷ ಈಗಾಗಲೇ ಮತ ನಿಮ್ಗೆ ಇಲ್ಲ ಅನ್ನ ಅನ್ನಿಸ್ಬಿಟ್ಟಿದ್ದಾರೆ ಇದು ಹತ್ತತ್ರ ಎಲ್ಲಿಗೆ ಹೋಗುತ್ತಾನೆ ಒಂದು ಕೋಟಿ ವರೆಗೂ ಹೋಗುತ್ತಿದ್ದು ಸೊ ಹತ್ತತ್ರ ನಿಮಗೆ ಎಂಟು ಕೋಟಿ ಜನರಲ್ಲಿ ಆರು ಕೋಟಿ ಜನರಲ್ಲಿ ಎಂಟು ಕೋಟಿ ಜನಸಂಖ್ಯೆಯಲ್ಲಿ ಆರು ಕೋಟಿ ಜನ ಮತದಾರರು ಅಂತಂದ್ರೆ ಒಂದು ಕೋಟಿ ಮತದಾರರೇ ಇಲ್ಲ ಅನ್ನಿಸ್ಬಿಡ್ತಾರೆ ಸೊ ಈ ಒಂದು ಕೋಟಿ ಮತದಾರರೇ ಇಲ್ಲ ಅಂದಾಗ ಅಲ್ಲಿ ಚುನಾವಣೆ ನಡೆದ್ರೆಷ್ಟು ಬಿಟ್ಟರೆಷ್ಟು ಸೊ ಇಂಥ ಸ್ಥಿತಿ ಇವತ್ತು ದೇಶಕ್ಕೆ ಬಂದಿದೆ ಸೊ ಇದನ್ನೇ ತೇಜಸ್ವಿ ಆದ್ರೆ ಹೇಳ್ತಾ ಇದ್ದಾರೆ ನಾವು ಎಲ್ಲ ನಾವೆಲ್ಲ ಇಂಡಿಯಾ ಒಕ್ಕೂಟ ಈ ಭ್ರಷ್ಟ ಚುನಾವಣಾ ವ್ಯವಸ್ಥೆಯನ್ನ ವಿರೋಧಿಸಿ ಭ್ರಷ್ಟ ಚುನಾವಣಾ ಆಗೋ ಕ್ವಿಟ್ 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 ಎಸ್ ಆರ್ ಕ್ವಿಟ್ ಎಲೆಕ್ಷನ್ ಕಮಿಷನ್ ಕ್ವಿಟ್ ಮೋದಿ ಕ್ವಿಟ್ ಅಮಿತ್ ಶಾ ಅಂತ ಹೇಳಿ ಅಂತ ಹೇಳಿ ನಾವೆಲ್ಲ ಇನ್ನು ಮುಂದೆ ಬರ್ತಕ್ಕಂಥ ಎಲ್ಲ ಚುನಾವಣೆಯನ್ನು ಬಹಿಷ್ಕಾರ ಮಾಡೋಣ ಮತ್ತು ಯಾವುದೇ ಕಾರಣಕ್ಕೂ ನ್ಯಾಯಯುತ ಚುನಾವಣೆ ನಡೆಸೋವರ್ಗು ಚುನಾವಣೆಯಾಗ ಯಾವುದೇ ಚುನಾವಣೆಯ ನಡೆಸಬಾರದು ಅನ್ನೋ ರೀತಿಯಲ್ಲಿ ಹೋರಾಟವನ್ನ ಮಾಡೋ ಅಂತ ಹೇಳಿ ತೇಜಸ್ವಿ ಯಾದವ್ ಹೇಳ್ತಾ ಇದ್ದಾರೆ ಬಹುಶಃ ಇದಕ್ಕೆ ಇನ್ನೊಂದ್ ಎರಡು ದಿನಗಳಲ್ಲಿ ಇಂಡಿಯಾ ಒಕ್ಕೂಟ ಇದಕ್ಕೆ ನಿರ್ಧಾರ ಮಾಡೋಕ್ ಸಾಧ್ಯತೆ ಇದೆ ಯಾಕಂದ್ರೆ ನೀವು ಯಾವುದೇ ಕೇಳಿದ ದಾಖಲಾತಿಗಳನ್ನ ಅವ್ರು ಕೊಡಲ್ಲ ಅವರು ಸಿ ಸಿಟಿವಿ ಫುಟೇಜ್ ಕೊಡಲ್ಲ ಓಟರ್ ಲಿಸ್ಟ್ ಕೊಡಲ್ಲ ನೀವ್ ಏನ್ ಕೇಳಿದ್ರು ನಿಮ್ ಪರವಾಗಿ ಏನು ಮಾಡಲ್ಲ ಸೊ ನಿಮ್ಗೆ ಅವರನ್ನ ನೀವು ಕಳ್ಳರ ನಡಿಯಕ್ಕೆ ಸಾಧ್ಯವೇ ಇಲ್ಲ ಏನೇ ಮಾಡಿದ್ರು ಅವರು ಈಗಾಗಲೇ ಒಂದು ಕೋಟಿ ಮತದಾರನ ಇಲ್ಲಿ ತೆಗೆದಾಕ್ತಾ ಮಹಾರಾಷ್ಟ್ರ ಆದ ಫಲಿತಾಂಶವೇ ಬಿಹಾರದಲ್ಲಿ ಬರುತ್ತೆ ನೆಲ್ಲೇ ಚುನಾವಣೆ ನಡೆದ್ರೆ ಇದೇ ಫಲಿತಾಂಶ ನಾನು ಏಕಲವ್ಯ ಅಂತ ಹೇಳ್ಕೊಂಡಂತಹ ಉಪ ಉಪ ರಾಷ್ಟ್ರಪತಿ ಧನ್ಕರ್ ಅವರು ನರೇಂದ್ರ ಮೋದಿ ಅವರ ಮಾತನ್ನ ಕೇಳಲಿಲ್ಲ ಅಂತ ಹೇಳಿ ರಾತ್ರಿ ಟಿಕೆಟ್ ಕೊಟ್ಟು ಮನೆಗೆ ಕಳಿಸುದು ಟಿಕೆಟ್ ಕೊಟ್ಟು ಟಿಕೆಟ್ ಕೊಟ್ಟು ಸೊ ಅವ್ರ ರಾಜೀನಾಮೆ ಕಾರಣ ಏನು ಅನ್ನೋ ಚರ್ಚೆ ನಾನು ನಾಳೆ ಹೇಳಿದೀನಿ ಜಸ್ಟಿಸ್ ಶೇಖರ್ ಯಾದವ್ ವಿಶ್ವ ಹಿಂದೂ ಪರಿಷತ್ ವಿಶ್ವ ಹಿಂದೂ ಪರಿಷತ್ನ ಸಭೆಯಲ್ಲಿ ನಿಂತ್ಕೊಂಡು ಮುಸ್ಲಿಮರ ವಿರುದ್ಧ ಮುಸ್ಲಿಮರು ಈ ದೇಶ ಓಡಿಸಬೇಕು ಪಾಕಿಸ್ತಾನ ಓಡಿಸಬೇಕು ಅವ್ರಿಗೆ ಬದುಕಬಾರದು ಈ ದೇಶದಲ್ಲಿ ಅಂತ ಹೇಳಿಕೆ ಕೊಟ್ಟಿದ್ರು ಶೇಖರ್ ಜಸ್ಟ್ ಶೇಖರ್ ಜಸ್ಟಿಸ್ ಶೇಖರ್ ಯಾದವ್ ಸೊ ಅವ್ರ ವಿರುದ್ಧ ಇಂಪೀಚ್ಮೆಂಟ್ ಬರೋದಿಕ್ಕೆ ತರೋದಿಕ್ಕೆ ಈಗಾಗಲೇ ಹಲವು ಆರು ತಿಂಗಳ ಹಿಂದೆನೆ ಕಪಿಲ್ ಸಿಬ್ಬಲ್ ಅರ್ಜಿಯನ್ನ ಹಾಕೊಂಡಿದ್ರು ಆ ಅರ್ಜಿಯನ್ನ ಡನ್ ಧನ್ಕರ್ ಅವರು ತರೋದಕ್ಕೆ ಆಗಿದ್ರು ಜಸ್ಟಿಸ್ ಶರ್ಮಾ ದೆಹಲಿಯ ಹೈಕೋರ್ಟ್ ನ ನ್ಯಾಯಾಧೀಶ ಜಸ್ಟಿಸ್ ಶರ್ಮಾ ಅವರ ಭ್ರಷ್ಟಾಚಾರ ನೋಟು ಸುಟ್ಟ ನೋಟು ಸಿಕ್ಕಂತ ಪ್ರಕರಣದಲ್ಲಿ ಅವ್ರ ಮೇಲೆ ಇಂಪೀಚ್ಮೆಂಟ್ ಏನು ಬಂದಿತ್ತು ಅದೇ ಸಮಯಕ್ಕೆ ಜಸ್ಟಿಸ್ ಶೇಖರ್ ಯಾರವರ ಪ್ರಕರಣ ಕೂಡ ಅಲ್ಲಿ ಬಂದಿತ್ತು ಸೊ ಅದನ್ನ ಅವರು ದೊಡ್ಡ ಮಟ್ಟದಲ್ಲಿ ಅದನ್ನ ಬಿಂಬಿಸ ಪ್ರಯತ್ನ ಕೂಡ ಮಾಡೋದಕ್ಕೆ ತಯಾರಾಗಿದ್ರು ದನಕರ್ ಸೊ ನಾಳೆ ದನಕರ್ ರಾಜ್ಯಸಭೆಗೆ ಹೋದ್ರೆ ಈ ಮೋಷನ್ ತರ್ತಾರೆ ಅಂತ ಹೇಳಿ ರಾತ್ರೋನ್ ರಾತ್ರಿ ನಾಳೆ ನೀವು ಯಾವುದೇ ಕಾರಣಕ್ಕೂ ನೀವು ಅಲ್ಲಿ ಹೋಗಬಾರ್ದು ರಾಜ್ಯಸಭೆ ಹೋಗಬಾರ್ದು ನೀವು ಉಪರಾಷ್ಟ್ರಪತಿ ಉಳಿಬಾರ್ದು ಅಂತ ಹೇಳಿ ಕಟ್ಟಪ್ಪಣೆ ಮಾಡಲಾಯ್ತು ದನ್ಕರ್ ಎಷ್ಟು ಮಟ್ಟಿಗೆ ಸೇವೆ ಮಾಡಿದ್ರು ಅಂತ ಹೇಳಿ ಅವ್ರು ಹೀಗೆ ಹೀಗೆ ಕೈಮಿ ಹೀಗೀಗಿ ಹೀಗೀಗ ಇರ್ತಾ ಇದ್ರು ಆದ್ರೂ ಅವ್ರಿಗೆ ಇವತ್ತು ಆ ಶಿಕ್ಷೆ ಜಸ್ಟಿಸ್ ಶೇಖರ್ ಯಾದವ್ ಪ್ರಕರಣ ಪ್ರಕರಣದಲ್ಲಿ ಆರ್ ಎಸ್ ಎಸ್ಗೆ ಉಜುಗರ ಆಗುತ್ತೆ ಅಂತ ಹೇಳಿ ಆರ್ ಎಸ್ ಎಸ್ಗೆ ವಿಶ್ವ ಹಿಂದೂ ಪರಿಷತ್ ಮೂಲಕ ಆರ್ ಎಸ್ ಎಸ್ಗೆ ಅವಮಾನ ಆಗುತ್ತೆ ಅಂತ ಹೇಳಿ ಧನ್ಕರ್ ಅವರ ಬಲಿ ಆಯ್ತು ಇದು ಕೂಡ ಇನ್ನು ಮುಂದೆ ಆಚೆ ಬರುತ್ತೆ ಸೊ ಇವತ್ತು ಈ ಚರ್ಚೆ ನಗಣ್ಯ ಇಲ್ಲಿ ಇರ್ತಕ್ಕಂಥ ಚರ್ಚೆ ಇಷ್ಟೇ ಇದು ಈ ಪ್ರತಿಭಟನೆ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಇನ್ನೊಂದು ಮಾತು ಹೇಳಿದ್ರು ಇಪ್ಪತ್ತೈದು ಬಾರಿ ಡೊನಾಲ್ಡ್ ಟ್ರಂಪ್ ಹೇಳಿದರೆ ನಾನು ನಾನು ಯುದ್ಧ ನಿಲ್ಲಿಸಿದ್ದೀನಿ ಪಾಕಿಸ್ತಾನ ಮತ್ತು ಭಾರತ ನಡುವೆ ನಮ್ಮ ದೇಶದ ಪತ್ರಕರ್ತರು ನಮ್ಮ ಕನ್ನಡ ನಾಡಿನ ಪತ್ರಕರ್ತ ಪತ್ರಕರ್ತರು ಹೇಳ್ತಾರೆ ನೀವು ಮೋದಿ ಮಾತು ನಂಬ್ತಿರೋ ಡೊನಾಲ್ಡ್ ಟ್ರಂಪ್ ಮಾತನ್ನೇ ಹೇಳ್ತಿರೋ ಅಂತ ಡೊನಾಲ್ಡ್ ಟ್ರಂಪ್ ಹೇಳ್ತಾ ಇರ್ತಾ ಸುಳ್ಳು ಅಂತ ಹೇಳಿ ಯಾಕೆ ನೀವು ಮೋದಿ ಹೇಳಲ್ಲ ಇದನ್ನೇ ರಾಹುಲ್ ಗಾಂಧಿ ಕೇಳ್ತಾ ಇದಾರೆ ಡೊನಾಲ್ಡ್ ಟ್ರಂಪ್ ಯಾರು ನಮ್ಮ ದೇಶದ ಇದ ನಿಲ್ಲಿಸಕ್ಕೆ ಮಧ್ಯಪ್ರವೇಶ ಮಾಡೋದ್ರೆ ಡೊನಾಲ್ಡ್ ಟ್ರಂಪ್ ಯಾರು ಹೇಳಿ ಮಿಸ್ಟರ್ ಮೋದಿ ಅಂತ ಕೇಳ್ತಾ ಇದಾರೆ ಅದನ್ನೇ ನಾವು ಕೇಳ್ತಾ ಇರೋದು ನಮ್ಮ ಕರ್ನಾಟಕದ ಪತ್ರಕರ್ತ ಪತ್ರಕರ್ತ ಮೋದಿ ಪರವಾಗಿ ನೀವು ಚಮಚಾಗಿರಿ ಮಾಡ್ತೀರಲ್ಲ ನೀವು ಕರ್ನಾಟಕದ ಪತ್ರಕರ್ತ ಪತ್ರಕರ್ತೆಯರು ಚಂಚಾಗಿರಿ ಮಾಡ್ತಿರಲ್ಲ ಡೊನಾಲ್ಡ್ ಟ್ರಂಪ್ ಹುಚ್ಚಾ ಅಂತ ಬಿಂಬಿಸ್ತಿರಲ್ಲ ಅವನಿಗೆ ಸ್ಕಿಸೋಫೇಮಿ ಆಗಿದೆ ಅವ್ನಿಗೆ ಬಾಯ್ ಬಂದಾಗ ಮಾತಾಡ್ತಾನೆ ಅಂತ ಹೇಳಿ ಅವನಿಗೆ ಮಾತಾಡ್ತಿರಲ್ಲ ನೀವು ಸೊ ಅವನು ಡೊನಾಲ್ಡ್ ಟ್ರಂಪ್ ಮಾತಾಡ್ತಾರ ಸರಿ ಇಲ್ಲ ಅಂತ ಹೇಳಿ ಯಾಕೆ ಮೋದಿ ಹೇಳಲ್ಲ ಯಾಕೆ ಹೇಳ್ಬೇಕು ಹಂಗ ನಮ್ಮ ದೇಶದ ಬಗ್ಗೆ ಯಾರು ಏನ್ ಬೇಕಾರ ಹೇಳ್ಕೊ ತಿರುಗ್ಬೋದಾ ಇವತ್ತು ಅದೇ ದೇಶದ ಆರ್ಥಿಕ ಕಾರ್ಯದರ್ಶಿ ಅಲ್ಲಿಯ ಸಚಿವರುಗಳು ಹೇಳ್ತಾ ಇದಾರೆ ಭಾರತದ ಆರ್ಥಿಕತೆಯ ನಾಶ ಮಾಡ್ಬಿಡ್ತೀವಿ ಅಂತ ಹೇಳ್ತಾ ಇದಾರೆ ಅವ್ರಿಗೂ ಹಿಡಿದ್ಯಾ ಪತ್ರಕರ್ತಿಯರೇ ಪತ್ರಕರ್ತರೇ ಅವ್ರಿಗೊ ಹಿಡಿದ್ಯಾ ಅವ್ರಿಗೂ ಅವ್ರಿಗೂ ಸ್ಕಿಜ್ ಆಫೇಮಿ ಇದೆಯಾ ಅವ್ರಿಗೆ ಅವ್ರಿಗೂ ಸ್ಕಿಜ್ ಆಫ್ ಹೆಮಿ ಇದೆಯಾ ಅವ್ರಿಗೆ ಸೊ ಒಟ್ಟಾರೆ ಡೊನಾಲ್ಡ್ ಟ್ರಂಪ್ ಅವರ ಮಾತು ಧನ್ಕರ್ ಅವರ ಮಾತು ಬತ್ತಟ್ಟಿಗೆ ನಾವು ಇತ್ಕೊಂಡ್ರು ಕೂಡ ಇವತ್ತು ಇಡೀ ದೇಶದಲ್ಲಿ ಇವತ್ತು ನಡೀಬೇಕಾಗಿರ್ತಕ್ಕಂಥದ್ದು ಭಗತ್ ಸಿಂಗ್ ಅವರ ಮಾತು ಭಗತ್ ಸಿಂಗ್ ಭಗತ್ ಸಿಂಗ್ ಅವರ ಮಾತು ಇವತ್ತು ಅವರನ್ನು ಒಂದು ಮಾತು ನಾನು ಕೋರ್ಟ್ ಮಾಡ್ತಾ ನಾನು ಇದನ್ನ ಕಾರ್ಯಕ್ರಮ ಮುಗಿಸ್ತೀನಿ ಏನಂತಂದ್ರೆ ನಾವು ಅವ್ರು ಹೇಳ್ತಾರೆ ಭಗತ್ ಸಿಂಗ್ ಕ್ರಾಂತಿಕಾರಿಗಳು ಸಾಯಲೇಬೇಕು ಯಾಕಂದ್ರೆ ಅವರು ಪ್ರತಿನಿಧಿಸುವ ಧ್ಯೇಯ ಬಲಗೊಳ್ಳುವುದಕ್ಕೆ ಅಗತ್ಯವಾದದ್ದು ಆತ್ಮಾರ್ಪಣೆ ಹೊರತು ನ್ಯಾಯಾಲಯಕ್ಕೆ ಅಪೀಲ್ ಹೋಗೋದಲ್ಲ ನ್ಯಾಯಾಲಯಕ್ಕೆ ಅಪೀಲ್ ಹೋಗೋದಲ್ಲ ಅಂತ ಇದು ಭಗತ್ ಸಿಂಗ್ ಅವ್ರ ಮಾತು ನಾವು ನ್ಯಾಯಾಲಯ ಕೇಳ್ಕೊಂಡು ಕುತ್ಕೊಂಡ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ನ್ಯಾಯ ಕೊಟ್ಟಿಲ್ಲ ಈ ಎಲೆಕ್ಷನ್ ವ್ಯವಸ್ಥೆಯಲ್ಲಿ ನ್ಯಾಯ ಇವತ್ತು ನಾಳೆಗೂ ಕೂಡ ನ್ಯಾಯ ಸುಪ್ರೀಂ ಕೋರ್ಟ್ ನ್ಯಾಯ ಕೊಡುತ್ತೆ ಅಂತ ನಂಬಿಕೊಂಡು ಕುತ್ಕೋಬೇಡಿ ಈ ಕಳ್ಳ ವ್ಯವಸ್ಥೆಯನ್ನ ಕಳ್ಳತನವನ್ನ ಬಲಿ ಹಾಕೋದಕ್ಕೆ ಜನ ಬೀದಿಗಳಿಬೇಕು ಇವತ್ತು ಜಿ ಎಸ್ ಟಿ ಸಣ್ಣ ಸಣ್ಣ ಬೀದಿ ಬದಿ ವ್ಯಾಪಾರಿಗಳು ಹೇಗೆ ಅಣ್ಣ ಸಿದ್ದರಾಮಯ್ಯ ಅವರನ್ನ ಬಂಧಿಸಿದ್ರು ಬಗ್ಗಿಸಿದ್ರು ಸೊ ಹಂಗೆ ಇಡೀ ಮತದಾರರು ಬೀದಿಗಿಳಿದಾಗ ಮಾತ್ರ ಕಳ್ಳ ಚುನಾವಣಾ ಆಯೋಗ ಕಳ್ಳ ಮೋದಿ ಕಳ್ಳ ಅಮಿತ್ ಶಾ ಇವರೆಲ್ಲ ಬಗ್ತಾರೆ ಆತ್ಮಾರ್ಪಣೆ ಬೀದಿಗಿಳಿದು ಹೋರಾಟ ಇದಷ್ಟೇ ಪರಿಹಾರ ಇದಷ್ಟೇ ನಮ್ಮದೇ ಇರ್ತಕ್ಕಂಥ ದಾರಿ ಆ ನ್ಯಾಯಾಲಯಕ್ಕೆ ಹೋಗೋ ಅಪೀಲ್ ಹೋಗೋದಲ್ಲ ಭಗತ್ ಸಿಂಗ್ ಮಾತಿದು ನ್ಯಾಯಾಲಯಕ್ಕೆ ಅಪೀಲ್ ಹೋಗೋದಲ್ಲ ನ್ಯಾಯಾಲಯ ತೀರ್ಪು ಕೊಡಲ್ಲ ನ್ಯಾಯಾಲಯವು ಕೂಡ ಅವ್ರ ಕೈಗೊಂಬೆ ಆಗಿದೆ ಜಸ್ಟಿಸ್ ಶರ್ಮಾ ಜಸ್ಟಿಸ್ ಶೇಖರ್ ಯಾದವ್ ಇವರೆಲ್ಲ ಇಂಪೀಚ್ಮೆಂಟ್ ಅಲ್ಲಿ ಇದಾರೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಈ ಈ ಕೇಸಿಂದ ಮಾಡ್ಕೊಂಡ್ರು ಬೇಕಾದಷ್ಟ ಬೇಕಾದಷ್ಟ್ರು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಬುಲ್ಡೋಸರ್ ನ್ಯಾಯ ಮಾಡಬೇಡಿ ಇಡಿ ನಿಮ್ಗೆ ಇಡಿ ನಿಮ್ಗೆ ಮಾನ ಮರ್ಯಾದಿಲ್ವ ಅಂತ ಕೇಳಿದ್ರು ಆದ್ರೂ ಇಡಿ ನಿಲ್ಸಿಲ್ಲ ದಾಳಿ ಮಾಡೋದನ್ನ ಮಾಡ್ತಾನೆ ಇದೆ ಬುಲ್ಡೋಸರ್ ಮಾಡ್ತಾ ಇದಾರೆ ಯಾವ ಸುಪ್ರೀಂ ಕೋರ್ಟ್ಗೂ ಬೆಲೆ ಇಲ್ಲ ಯಾವ ಸುಪ್ರೀಂ ಕೋರ್ಟ್ ಚೀಫ್ ಜಸ್ಟಿಸ್ಗೂ ಬೆಂಬಲೆಯ ಬೆಲೆ ಇದೆ ಸೊ ಇದು ಸರ್ವಾಧಿಕಾರ ಇದು ಸರ್ವಾಧಿಕಾರ ಈ ಸರ್ವಾಧಿಕಾರ ವಿರುದ್ಧ ಆತ್ಮಾರ್ಪಣೆ ಹೋರಾಟ ಬೀದಿಗಿಳಿದು ಹೋರಾಟ ಅಷ್ಟೇ ನ್ಯಾಯಾಲಯದ ಅಪೀಲ್ ಮಾಡಿಕೊಂಡು ಕುತ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡಿ ಇವತ್ತೇನು ಇಂಡಿಯಾಗೂ ಕೂಡ ಕ್ರಮ ಕೈಗೊಂಡಿದೆ ಬೈ ಚುನಾವಣಾ ಬಹಿಷ್ಕಾರ ಅಂತ ಹೇಳಿ ಆ ಬಹಿಷ್ಕಾರ ಆದ್ರೆ ಮಾತ್ರ ಪ್ರಜಾಪ್ರಭುತ್ವ ಉಳಿಸಬೇಕು ಸಾಧ್ಯ ಇದಾಗುತ್ತೆ ಇವತ್ತಿನ ವಿಶ್ಲೇಷಣೆ ಇನ್ನೊಂದು ವಿಶ್ಲೇಷಣೆ ಮುಂದೆ ಹಾಜರಾಗ್ತೀವಿ ಅಲ್ಲಿವರೆಗೂ ಸಿಎನ್ಕರಣಗಳನ್ನ ನೋಡ್ತಾರೆ ಮುಕ್ತ ಪತ್ರಿಕೋದ್ಯಮನ್ನ ಬೆಂಬಲಿಸಿ ಮುಕ್ತ ಪತ್ರಿಕೋದ್ಯಮದಲ್ಲಿ ಮಾತ್ರ ಧೈರ್ಯವಾಗಿ ನಿರ್ಭಯವಾಗಿ ನಾವು ಹೇಳ್ತೀವಿ ಕರ್ನಾಟಕದ ಪತ್ರಕರ್ತ ಪತ್ರಕರ್ತೆಯ ಪತ್ರಕರ್ತೆಯರ ರೀತಿ muskun hota muskun gutata muskun gum gumman guska gumman guska antanagira la gumman guska antanagira la namaskar